ಇವತ್ತು ಹದಿನೈದು ಸಾವಿರ ಕೋಟಿ, ಹಿಂದಿನ ಬಜೆಟ್ ಅಲ್ಲಿ ಮೂವತ್ತಾರು ಸಾವಿರ ಕೋಟಿ ನುಂಗಿದಂತ ಸಿದ್ದರಾಮಯ್ಯ ಅವರಿಗೆ ಒಂದು ಧಿಕ್ಕಾರ ಆಗ್ಬೇಕಲ್ವಾ? ಬಂಧುಗಳೇ, ನಮ್ಮ ಮನೆಗೆ ಯಾರು ಹಣ ಕೊಡೋದಿಲ್ಲ. ನಮ್ಮ ಜನಾಂಗದ ಹಿತದೃಷ್ಟಿಯಿಂದ ನಮ್ಮ ಜನಾಂಗದ ವಿದ್ಯಾರ್ಥಿಗಳಿಗಾಗಿ ಕೊಟ್ಟಂತ ಹಣವನ್ನ ಇವತ್ತು ಏನಕ್ಕಾಗಿ ಬಳಸ್ಕೊಳ್ಳಿ ಸಿದ್ದರಾಮಯ್ಯ ನನ್ಗೆ ಬೇಕಾಗಿಲ್ಲ. ಆದ್ರೆ ನಮ್ಮ ಹಣವನ್ನ ನಮ್ಮ ಇಲ್ಲಿ ಸಮುದಾಯಕ್ಕೇನೆ ಬಳಸಬೇಕು. ಆ ಸಂವಿಧಾನ ದ್ರೋಹ, ಸಂವಿಧಾನಕ್ಕೆ ಮಾಡಿದ ದ್ರೋಹ ಸಿದ್ದರಾಮಯ್ಯನಿಗೆ ಯಾವತ್ತೂ ಕಾಡೋದಿಲ್ಲ, ಬಿಡೋದಿಲ್ಲ. ಇವತ್ತು ಸಮಾಜ ಕಲ್ಯಾಣ ಮಂತ್ರಿಗಳು ಮಹಾದೇವಪ್ಪನವರು ನಮ್ಮದೇ ಜನಾಂಗದವರು, ನಮಗೆ ನಾಚಿಕೆ ಆಗ್ಬೇಕು ಅವ್ರಿಗೆ ಮಹಾದೇವಪ್ಪನಿಗೆ. ಇವತ್ತು ಕಣ್ಣು ಮುಚ್ಚಿಕೊಂಡ್ಕೊಂಡು ಕುತ್ಕೊಂಡ ಮಹಾದೇವಪ್ಪನು ಸಮಾಜ ಕಲ್ಯಾಣ ಮಂತ್ರಿ. ಸಮಾಜ ಕಲ್ಯಾಣ ಮಂತ್ರಿ ಅಂದ್ರೆ ಅರ್ಥ ಗೊತ್ತಿಲ್ಲ ಮಂತ್ರಿ, ಸಂವಿಧಾನಕ್ಕೆ ಬದ್ಧವಾಗಿ ವಿರೋಧವನ್ನು ನಡ್ಕೊಳ್ಳುವ ಮಂತ್ರಿ, ದಲಿತರ ಪರವಾಗಿರುವಂತ ಮಂತ್ರಿ. ಅಂತ ಮಂತ್ರಿನ ಇಟ್ಕೊಂಡು ನೀವು ಸರ್ಕಾರ ನಡೆಸ್ತಾ ಸಿದ್ದರಾಮಯ್ಯ ನಿಮ್ಗೆ ಯಾವತ್ತೂ ಶೋಭೆ ತರಂತವದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯ ಏನಿತ್ತು, ದೀನ ದಲಿತರ ಬದುಕಾಗಿ, ದೀನ ದಲಿತರಿಗಾಗಿ ಇವತ್ತು ವಿಶೇಷ ಪ್ಯಾಕೇಜ್ ಕೊಟ್ಟಂತ ಇದನ್ನ ನೀವು ಕಸ್ತುಕೊಂಡು ನೀವು ನೀವು ಏನೇ ಗ್ಯಾರಂಟಿ ವಿಷಯ ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ ಸಿದ್ದರಾಮಯ್ಯ ನಮಗ್ ಗೊತ್ತಿಲ್ಲ. ದಲಿತರ ಹಣವನ್ನ ನಮಗೆ ಮೀಸಲಿಡಬೇಕು, ನಮ್ಮ ಹಣ ನಮ್ಮ ಹಕ್ಕು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದ್ರೋಹ ಮಾಡಿದ ಯಾರಪ್ಪ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ನೀವೆಲ್ಲ ಯಾಕೆ ಎಚ್ಚೆತ್ಕೊಬೇಕು ಬಂಧುಗಳೇ? ಯಾಕೆ ಪ್ರಕಾಶ್ ಅಣ್ಣು ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ ಅಂತ ಹೇಳ್ತಾವನಂದ್ರೆ, ಇಡೀ ಸರ್ಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೋವು ಕೊಟ್ಟಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಇಂಥ ಸರ್ಕಾರ ನಮ್ಮೆಲ್ಲರಿಗೂ ಬೇಕಾ? ನಮ್ಗೆ ಬೇಕಾ? ಇವತ್ತು ಏನು ಎಲ್ಲಾ ಸಂಘಟನೆ ಮುಖಂಡರುಗಳು, ಪದಾಧಿಕಾರಿಗಳು ಎಲ್ಲಾ ಬೆಂಬಲ ಕೊಟ್ಟಿದ್ದೇವೆ. ಯಾಕಪ್ಪ ಅಂದ್ರೆ S C P T S P ಹಣವನ್ನ ವಂಚನೆ ಮಾಡಿ ಇವತ್ತು ಡಿ ಕೆ ಶಿವಕುಮಾರ್, ಮಹದೇವಪ್ಪನವರು, ಸತೀಶ್ ಜಾರಕಿಹೊಳಿ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವರೆಲ್ಲ ಪ್ಲಾನ್ ಮಾಡಿಕೊಂಡು ದಲಿತ ಹಣವನ್ನ ನುಂಗೋಕೆ ಪ್ರಯತ್ನ ಪಟ್ಟಿದ್ದಾರೆ. ಹದಿನೈದು ಸಾವಿರ ಕೋಟಿ ಉಳಿಬೇಕು ಬಂಧುಗಳೇ, ಹದಿನೈದು ಸಾವಿರ ಕೋಟಿ ದಲಿತರ ಹಣ ಇವತ್ತು ಉಳಿಸಬೇಕಾದ್ರೆ ನಾವೆಲ್ಲ ಕೂಡ ಹೋರಾಟದಲ್ಲಿ ಭಾಗವಾಗಿ ಯಶಸ್ವಿಗೊಳಿಸಬೇಕಂತ ಮನವಿ ಕೊಟ್ಟಂತ ನಮ್ಮ ಕೋಲಾರ ಗರ್ಜನೆ, ಕೋಲಾರ ಸಿಂಹ, ಮಾಜಿ ಸಂಸದರಾದಂತ ಮುನ್ಸಾಣಮ್ಮ ಮುನ್ಸಾಮಣ್ಣವರ ನೇತೃತ್ವದಲ್ಲಿ ಇವತ್ತು ಏನು ಪ್ರತಿಭಟನೆ ಮಾಡಿದ್ದೀವಿ. ಇದಕ್ಕೆಲ್ಲ ಕೂಡ ನೇತೃತ್ವ ಯಾರಪ್ಪ ಅಂದ್ರೆ ನಮ್ಮ ಸಮಾಜ ಕಲ್ಯಾಣ ಮಾಜಿ ಮಂತ್ರಿಗಳಾದಂತ, ಲೋಕಸಭಾ ಮಾಜಿ ಸದಸ್ಯರಾದಂತ ಎ ನರಸಿಂಹಣ್ಣವರ ನೇತೃತ್ವ, ನಮ್ಮ ನಿಮ್ಮೆಲ್ಲರ ಕೆಜಿಎಫ್ ಮಾಜಿ ಶಾಸಕರಾದಂತ ನಮ್ಮ ಸಂಪಂಗಣ್ಣವರು, ಎನ್ ಮುನಿಯಣ್ಣವರು, ಮಹೇಶ್ ಅವರು, ಜಿಲ್ಲಾಧ್ಯಕ್ಷರಾದಂತ ನಮ್ಮ ವೇಣುಗೋಪಾಲ್ ಅವರು, ಓಂ ಶಕ್ತಿ ಚಲಪತಿ ಅಣ್ಣವರು ಜಿಲ್ಲಾಧ್ಯಕ್ಷರು. ಆದ್ಮೇಲೆ ಮೊದಲನೇ ಹೋರಾಟ ಇದು. ನಾವೆಲ್ಲ ಕೂಡ ನಮ್ಮ ಚಲಪತಿ ಅವರು, ನಮ್ಮ ಸುಬ್ಬು ಅವರು, ವೆಂಕಟಚಲಪತಿ ಅವರು, ಇವರೆಲ್ಲರೂ ಕೂಡ ನೇತೃತ್ವದಲ್ಲಿ ನಾವು ಹೋರಾಟ ಮಾಡಿದ್ವಿ. ನಿಮ್ಮೆಲ್ಲಾ ಹೋರಾಟಕ್ಕೆ ಬೆಂಬಲ ಹಿಂಗೆ ಇರಲಿ. ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರವನ್ನ ಬೀಳಿಸೋವರೆಗೂ ನಾವು ಏನು ಗ್ಯಾರಂಟಿಗೆ ನಮ್ಮ ಹಣ ಬಳಸ್ತಾ ಇದ್ದಾರೆ, ಅದು ಕಿತ್ತುಕೊಳ್ಳೋವರೆಗೂ ನಾವು ಹೋರಾಟ ಮಾಡಬೇಕಾಗ್ತದೆ. ಆರನೇ ತಾರೀಕು ಫ್ರೀಡಂ ಪಾರ್ಕ್ ನಲ್ಲಿ ಹೋರಾಟ ಇದೆ. ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಂತ ಏನೇ ಇವಾಗ ಅವಕಾಶ ಮಾಡಿಕೊಟ್ಟ ಎಲ್ಲಾ ನನ್ನ ಸಂಘಟನೆ ಮುಖಂಡರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಅಯ್ಯಯ್ಯೋ ಸಿದ್ದರಾಮಯ್ಯನಿಗೆ.